ನಮಸ್ತೆ. ಈ ಒಂದು ಅಣಬೆ ರೋಗ ನೋಡಿ, ಈ ಗಿಡಕ್ಕೆ ಬಂದಿದೆ. ಇದು ಗ್ಯಾನೋಡರ್ಮಾ ಲುಸಿಡಮ್ ಅನ್ನೋ ಒಂದು ಶಿಲೀಂಧ್ರದಿಂದ ಬರ್ತಕ್ಕಂಥ ಈ ಒಂದು ಕಾಯಿಲೆ. ಇದು ನಮಗೆ ಸೇಮ್ ನಮ್ಮ ಮನುಷ್ಯನ ಜೀವನದಲ್ಲಿ ಹೇಗೆ ಕ್ಯಾನ್ಸರ್ ಒಂದು ರೋಗನೋ ಅದೇ ರೀತಿ ಕ್ಯಾನ್ಸರ್ನಷ್ಟು ಅಪಾಯಕಾರಿಯಾಗಿ ಅಡಿಕೆ ಗಿಡಗಳನ್ನು, ತೆಂಗು ಗಿಡಗಳನ್ನು ಬಾಧೆ ಮಾಡ್ತಕ್ಕಂಥ ಈ ಒಂದು ಏನು ಗ್ಯಾನೋಡರ್ಮಾ ಲುಸಿಡಮ್ ಏನಿದೆ ಅದು ಹೇಗಿರುತ್ತೆ ಅಂತ ಬನ್ನಿ ಇಲ್ಲಿ. ಇಲ್ಲಿ ನೋಡಿ, ಇಲ್ಲಿ ಪಕ್ಕದಲ್ಲಿ ಗಿಡ ಕಡ್ದು ಹಾಕಿದ್ದಾರೆ. ಇದು ಕಾಣತ್ತಲ್ಲ, ಇಲ್ಲಿ ನೋಡಿ, ಇಲ್ಲಿ ನಿಮ್ಗೊಂದು ಅಣಬೆ ಕಾಣ್ತಾ ಇದೆ ನೋಡಿ. ಇದು ಆ್ಯಕ್ಚುಲಿ ಅಣಬೆ ಅಲ್ಲೇ ಬಂದು ಇದು ಹೋಗಿರೋ ಗಿಡ. ಸೊ ಇದರಿಂದ ಇಲ್ಲೇ ಪಕ್ಕದಲ್ಲಿ ಇರ್ತಕ್ಕಂಥ ಈ ಗಿಡ ನೋಡಿ, ಇಲ್ಲೂ ಅಣಬೆ ಬಂದಿದೆ. ಇದು ಆ್ಯಕ್ಚುಲಿ ಅಣಬೆ ಯಾವಾಗ ಬರೋದು ಅಂತ ಹೇಳಿದ್ರೆ, ಫಸ್ಟ್ ಇದರಲ್ಲಿ ಜೀವಾಣು ವೃದ್ಧಿ ಆಗುತ್ತೆ. ವೃದ್ಧಿಯಾಗಿ ಮೊದಲ ಲಕ್ಷಣ ನಮ್ಗೆ ಏನು ಕಾಣುತ್ತೆ ಅಂತ ಹೇಳಿದ್ರೆ, ಸುತ್ತ ಎಲೆಗಳೇನಿದೆಯಲ್ಲ, ಹೊರ ವಲಯಗಳ ಹೊರ ಈ ಅಡಿಕೆ ತೋಟದ ಹೊರ ಅಡಿಕೆ ಗಿಡದ ಹೊರ ಎಲೆಗಳೇನಾಗ್ತವೆ, ಫಸ್ಟ್ ಹಳದಿ ಆಗ್ತವೆ. ತದನಂತರ ಅದು ಒಣಗೋಗುತ್ತೆ. ನೆಕ್ಸ್ಟ್ ಒಳಗಡೆ ಎಲೆಗಳು ಒಣಗ್ತಾ ಒಣಗ್ತಾ ಕೊನೆಗೆ ಸುಳಿ ಎಲ್ಲ ಒಣಗಿ ಗಿಡ ಸತ್ತ ಮೇಲೆ ಒಳಗಡೆ ಇರ್ತಕ್ಕಂಥ ಜೀವಾಣು, ಆ ಒಂದು ಏನು ಶಿಲೀಂಧ್ರ ಏನಿದೆ ಅದೆಲ್ಲ ವೃದ್ಧಿಯಾಗಿ ಗಿಡನ ಒಳಗಡೆ ಎಲ್ಲ ಪೂರ್ತಿ ಸಾಯಿಸಿ ಇಲ್ಲಿ ನಿಮಗೆ ಕೆಳಗೆ ಸರಿ ಸುಮಾರು 1 ಮೀಟರ್ ಬುಡ ಕೆಳಗಡೆ ಏನಾಗುತ್ತೆ, ಈ ಥರ ಬನ್ನಿ, ಈ ಥರ ಕಲೆಗಳು ಕಾಣಿಸ್ಕೊಳ್ಳುತ್ತೆ. ಈ ಥರ ಕಲೆಗಳು ಕಾಣಿಸ್ಕೊಂಡು ಇದರಲ್ಲಿ ನಿಮಗೆ ಅಂಟು ರೂಪದಲ್ಲಿ ಒಂದು ದ್ರಾವಣ ಹೊರಗೆ ಬರುತ್ತೆ. ಸೊ ಆ ದ್ರಾವಣ ಹೊರಗೆ ಬಂದಾದ್ಮೇಲೆ ನಿಮಗೆ ಅಣಬೆ ಕಾಣಿಸ್ಕೊಳ್ಳೋದು. ಇಷ್ಟು ಇದರ ಲಕ್ಷಣಗಳಾಗಿರುತ್ತೆ. ಸೊ ಇದು ನಮ್ಮ ಇವ್ರ ತೋಟದಲ್ಲಿ ಕಾಣಿಸ್ಕೊಂಡಿದೆ, ಶರತ್ ಅವ್ರ ತೋಟದಲ್ಲಿ ಕಾಣಿಸ್ಕೊಂಡಿದೆ. ಸೊ ಸರಿ ಸುಮಾರು ನಿಮಗೆ ಒಂದು 20-25 ಗಿಡ ಆಲ್ರೆಡಿ ಅಡಿಕೆ ಗಿಡ ಹೋಗಿದೆ. ಇದರ ನಿರ್ವಹಣೆ ಮಾಡೋದ್ರ ಬಗ್ಗೆ ನಾನು ಆಮೇಲೆ ಮಾತಾಡ್ತೀನಿ. ನಮಸ್ಕಾರ ನಮ್ಮ ರೈತ ಬಾಂಧವರೇ, ಇವತ್ತು ನಾವು ಬೆನಕನಹಳ್ಳಿ ಗ್ರಾಮದ ನನ್ನ ಸ್ನೇಹಿತ ಶರತ್ ಅವರ ಜಮೀನಿಗೆ ಬಂದಿದ್ದೇನೆ. ಇವ್ರ ಜಮೀನಲ್ಲಿ ಹಿಂದೆ ತೆಂಗಿನ ಗಿಡಗಳಿತ್ತು ಅಂತ ಹೇಳಿ ಆ ತೆಂಗಿನ ಗಿಡಗಳೇನೋ ಸಮಸ್ಯೆ ಆಯಿತು ಅಂತ ಆ ತೆಂಗಿನ ಗಿಡಗಳನ್ನ ಕಡ್ದು ಈ ಥರ ಬದು ಮೇಲೆ ಇಟ್ಟರು. ಆ ಬುಡನೂ ಹಾಗೆ ಬಿಟ್ಟರು. ಪಕ್ಕದಲ್ಲಿ ನೀವು ನೋಡ್ಬೋದು, ಬರ್ರಿ ಇಲ್ಲಿ ಈ ಥರ ನೀರು ಹರಿಯುವಂಥ ಒಂದು ಜಾಗ ಇದೆ, ಅಂದರೆ ನೀರಿನ ಪಸೆ ಇದೆ. ಸೊ ಹಾಗಾಗಿ ಇವರಲ್ಲಿ ಅಣಬೆ ರೋಗ ಕಾಣಿಸ್ಕೊಳ್ತು. ಸೊ ಈ ಅಣಬೆ ರೋಗ ಬಂದಿದೆ ಸರ್ ನಮ್ಮಲ್ಲಿ, ಇದನ್ನ ಯಾವ ರೀತಿ ನಿರ್ವಹಣೆ ಮಾಡಬೇಕು ಅಂತ ಹೇಳಿ ಅಂತ ನನ್ನ ಕರೆದ್ರು. ಸೊ ಏನಾಗಿದೆ, ಮರಗಳನ್ನ ಕಡ್ದಿದ್ದಾರೆ ಈ ಥರ ನೋಡಿ, ಹಿಂಗೆ ಬಿಟ್ಟಿದ್ದಾರೆ. ಇಲ್ಲಿ ನಿಮಗೆ ಕಾಣ್ಬೋದಲ್ವಾ, ಅಣಬೆ ಕಾಣ್ತಿದೆ ನೋಡಿ. ಈ ಬೇರಲ್ಲಿ ಕಂಡ ಅಣಬೆ ನಿಮಗೆ ಮುಂದೆ ಮುಂದೆ ಗಿಡಗಳನ್ನ ತೋರಿಸ್ತೀನಿ. ಕಂಪ್ಲೀಟಾಗಿ ಮರ ಹೊರಟೋಗಿದ್ದಾವೆ. ಇದು ನಿಧಾನಕ್ಕೆ ಬೇರೆ ಬೇರೆ ಗಿಡಗಳಿಗೆ ಪಸರಿಸಿಕೊಂಡು ಇದು ಕಾಯಿಲೆ ಬಂದಿದೆ.
ಈಗ ನೋಡಿ, ಇದು ಕಂಪ್ಲೀಟ್ ಆಗಿ ತಲೆ ಹೋಗಿದೆ. ಈ ಗಿಡ ನೀವು ಅಬ್ಸರ್ವ್ ಮಾಡ್ಬೋದು. ಇದರಲ್ಲಿ ನಿಮಗೆ ಕೆಳಗಡೆ ಸಿಂಪ್ಟಮ್ಸ್ ಎಲ್ಲ ಕಂಡು ಅಣಬೆ ಬಂದು ಹೋಗಿದೆ. ಸೊ ಈ ಗಿಡ ಕಂಪ್ಲೀಟ್ ಸತ್ತೋಗುತ್ತೆ ಇವಾಗ. ಸೊ ಈ ಒಂದು ಅಣಬೆ ರೋಗ ಇವರಿಗೆ ಆ್ಯಕ್ಚುಲಿ ನಾನು ಹೇಳೋದಕ್ಕಿಂತ ನಾನು ವೈಜ್ಞಾನಿಕವಾಗಿ ಮಾತಾಡ್ತಾ ಇದ್ದೀನಿ. ನಮ್ಮ ಶರತ್ ಅವರು ತಮ್ಮ ಸ್ವಂತ ಅನುಭವನ ಹಂಚ್ಕೊಳ್ತಾರೆ. ಶರತ್ ಅಣ್ಣ, ಈ ಕಡೆ. ಶರತ್, ಈಗ ನಿಮಗೆ ಈ ಒಂದು ಅಣಬೆ ರೋಗ ಹೆಂಗೆ ಯಾವ ರೀತಿ ನಿಮಗೆ ಕಾಣಿಸ್ಕೊಳ್ತು, ತದನಂತರ ಏನೇನು ಆಗ್ತಾ ಬಂತು ಸ್ವಲ್ಪ ರೈತರಿಗೆ ಹೇಳ್ಕೊಳ್ಳಿ, ಅವ್ರಿಗೊಂದು ನಾಲ್ಕು ಜನಕ್ಕೆ ಒಂದು ಅನುಭವ ಆಗುತ್ತೆ. ತದನಂತರ ಇದನ್ನ ಹೇಗೆ ನಿರ್ವಹಣೆ ಮಾಡೋದು ಅನ್ನೋದ್ರ ಬಗ್ಗೆ ನಾನು ಮಾತಾಡ್ತೀನಿ.
ಸರ್, ನಾನು ತೆಂಗಿನ ಅಂದರೆ ಪಕ್ಕ ತೋಟದವರಿಗೆ ತೊಂದರೆ ಆಗ್ತಾ ಇದೆ ಅಂತ ತೆಂಗಿನ ಗಿಡ ಅಷ್ಟು ತೆಗ್ಸಿದ್ದೆ ಸರ್. ನಾನು ಎಲ್ಲವಕ್ಕೂ ರೌಂಡ್ ಅಪ್ ಹಾಕ್ಬಿಟ್ಟು ತೆಂಗಿನ ಗಿಡ ತೆಗ್ಸಿದ್ದೆ ಸರ್. ಒಂದು 25 ಇದ್ವು, ಅದ್ರಲ್ಲಿ 18 ತೆಗ್ಸಿದ್ದೆ ಆರು ಮನೆಗೆ ಹಿಡ್ಕೊಂಡು. ಅವು ಗಿಡ ನೆಟ್ಟಗಿದ್ದಾಗ ಏನೋ ರೋಗ ಬರಲಿಲ್ಲ ಸರ್ ನಮಗೆ. ಅದು ಎಲ್ಲ ಕೊಳೆತು ಕೊಳೆತು ಪಕ್ಕ ತೋಟದಾಗ ಬಿದ್ದು ಸರ್. ಅಷ್ಟು ಬಿದ್ದ ಮೇಲಿಂದ ಅಣಬೆ ರೋಗ ಅಂತ ಅದೇನು ಅಂದರೆ ಬರಕ್ ಸ್ಟಾರ್ಟ್ ಆಯ್ತು ಸರ್. ಅಂದ್ರೆ ನನಗೆ ಅದು ಅಣಬೆ ರೋಗ ಅಂತ ಗೊತ್ತಾಗ್ಲಿಲ್ಲ. ಮೇಲ್ಗಡೆ ನೋಡ್ತೀನಿ ಸರ್, ಇದು ಇಡಿಮುಣ್ಗೆ ರೋಗ ಆದ್ರೆ ಕಸ್ಮರ್ಗೆ ತರ ಆಗಿ ಹೋಗುತ್ತೆ, ಇದು ಆ ಥರ ಅಲ್ಲ. ಅಷ್ಟು ತಲೆನೇ ಅಂದ್ರೆ ಸುಟ್ಟು ಪೂರ್ತಿ ಒಣಗಿ ತಲೆ ಬಾಗಿದ್ಮೇಲೆ ಒಂದಾಯ್ತು, ಇದು ಬಿಡು ಇಡಿಮುಣ್ಗೆ ರೋಗ ಅಂತ ನಾನು ಸುಮ್ಮನೆ ಇದೆ ಸರ್. ಆಮೇಲೆ ಒಂದ್ ತಪ್ಪದ ಒಂದು ಅಂದ್ರೆ ಒಂದೇ ತಕ್ಕೆ ಆಗ್ತಾ ಇರಲಿಲ್ಲ ಸರ್. ಇದು ಇಲ್ಲೊಂದಾತು ಅಂದ್ರೆ ಇಲ್ಲಿಂದ ಒಂದ್ 10 ಗಿಡ ಬಿಟ್ಟು ಇನ್ನೊಂದ್ ಹತ್ರ ಈ ತರ ಎಲ್ಲ ಆಗ್ತಾ ಇರೋದು. ಆಮೇಲೆ ಈಗ ರೀಸೆಂಟ್ ಆಗಿ ಎಲ್ಲ ಬಿದ್ದ ಮೇಲೆ ಕೆಳಗಡೆ ಹೋಗಿ ನೋಡ್ತೀನಿ, ಒಂದೇ ತಕ್ಕೆ 3 ಮರ ತಗೊಂಡಿತ್ತು ಸರ್.
ಓಕೆ,
ಅದನ್ನ ಆಮೇಲೆ ಕೆಳಗಡೆ ನೋಡ್ತೀನಿ, ಎಲ್ಲ ಬ್ಲಡ್ ಈ ತರ ಬಂದ್ಬಿಟ್ಟು ಅಣಬೆ ರೋಗ ಬರಕ್ ಸ್ಟಾರ್ಟ್ ಆಗಿತ್ತು.
ಒಂಥರ ಅಂಟು ಅಂಟು ಸೋರಂಗ್ ಸೋರ್ತಾ ಇದೆ. ಹಾಂ ಹಾಂ ಹಾಂ
ಅಣಬೆ ಬರ್ತಾ ಇತ್ತು ಸರ್. ನಾನು ಇದೇನ್ ಬಿಡ ಅಣಬೆ ಅಂತ ಸುಮ್ಮನಾಗಿದೆ ಸರ್. ಅದಾದ್ಮೇಲೆ ಯೂಟ್ಯೂಬಲ್ಲಿ ನೋಡಿದೆ ಸರ್ ನಾನು. ಯೂಟ್ಯೂಬಲ್ಲಿ ಇದು ಗೊತ್ತಾಯ್ತು ಸರ್, ಇದು ಅಣಬೆ ರೋಗ, ಇದು ಕಂಪ್ಲೀಟ್ ಆಗಿ ಒಂಥರ ಕ್ಯಾನ್ಸರ್ ಇದ್ದಂಗೆ ಅಂತೆಲ್ಲ ಹೇಳಿದ್ರು ಸರ್. ಅದ್ರ ನಿರ್ವಹಣೆ ಏನು ಅಂತ ನಮಗೆ ಗೊತ್ತಾಗ್ತಾ ಇಲ್ಲ ಸರ್ ಸರಿಯಾಗಿ.
ಓಕೆ, ಈಗ ನೀವೆಲ್ಲ ನಮ್ಮ ಶರತ್ ಅವ್ರ ಮಾತುಗಳನ್ನ ಕೇಳಿದ್ರಲ್ವಾ? ಸೊ ಇದೊಂದು ಒಂಥರ ಕ್ಯಾನ್ಸರ್ ಇದ್ದಂಗೆ. ಆಗಲೇ ನಾನು ಹೇಳ್ದಂಗೆ ಗ್ಯಾನೋಡರ್ಮಾ ಲುಸಿಡಮ್ ಅನ್ನೋ ಒಂದು ಜೀವಾಣುವಿಂದ, ಅಂದರೆ ಶಿಲೀಂಧ್ರದಿಂದ ಬರ್ತಕ್ಕಂಥ ಈ ಒಂದು ಕಾಯಿಲೆ ಇದು. ಇದನ್ನ ನಾವು ನಿರ್ವಹಣೆ ಮಾಡೋದು ಹೇಗೆ ಅಂತ ಹೇಳಿದ್ರೆ, ನಾವು ಸಾಮಾನ್ಯವಾಗಿ ಈ ಒಂದು ಈ ತರ ಎಲ್ಲ ಎಲ್ಲಿ ಒಂದು ಗಿಡಕ್ಕೆ ಅಥವಾ ಎರಡು ಗಿಡಕ್ಕೆ ಕಾಣಿಸ್ತು ಅಂತ ಹೇಳಿದ ತಕ್ಷಣನೇ ನಾವು ಫಸ್ಟು ಆ ಗಿಡದಿಂದ ಸುಮಾರು ಒಂದು 2ರಿಂದ 3 ಅಡಿ ದೂರದಲ್ಲಿ ನಾವು ಟ್ರೆಂಚ್ಗಳು ಮಾಡಬೇಕು.
ಟ್ರೆಂಚ್ಗಳು ಹೇಗೆ ಮಾಡ್ಬೇಕಂತ ಹೇಳಿದ್ರೆ, ಒಂದು 60 ಸೆಂಟಿಮೀಟರ್ ಆಳ, 30 ಸೆಂಟಿಮೀಟರ್ ಅಗಲದ ಟ್ರೆಂಚ್ಗಳನ್ನ ಮಾಡಿ ಈ ಒಂದು ಗಿಡದ ನೀರು ಅಥವಾ ಈ ಗಿಡದ ಬೇರು, ನಾವು ಈ ಗಿಡಕ್ಕೆ ಕೊಟ್ಟಂತ ನೀರು ಮತ್ತೆ ಈ ಗಿಡದ ಬೇರು, ಈ ಗಿಡದ ಮಣ್ಣು ಇನ್ನೊಂದು ಗಿಡಕ್ಕೆ ಹೋಗ್ದಿರಂಗ್ ನೋಡ್ಕೊಬೇಕು. ನಾವು ಕೂಡ ಈ ಗಿಡವನ್ನ ಮುಟ್ಟಿ, ಇದರ ಒಂದು ಅಣಬೆಯನ್ನ ಮುಟ್ಟಿ ಇನ್ನೊಂದು ಗಿಡ ನಮಗೆ ಆರೋಗ್ಯವಾಗಿರ್ತಕ್ಕಂಥ ಗಿಡವನ್ನ ನಾವು ಮುಟ್ಟಿದ್ರು ಕೂಡ ಹರಡುವಂತ ಸಾಧ್ಯತೆಗಳು ಹೆಚ್ಚಿರುತ್ತೆ. ಸೊ ಹಾಗಾಗಿ ಮೊದಲು ನಾವು ಮಾಡ್ಬೇಕಾಗಿರೋದು, ಎಲ್ಲೆಲ್ಲಿ ನಮಗೆ ಅಣಬೆ ಬಂದಿದೆ ಆ ಜಾಗದ ಸುತ್ತ ಟ್ರೆಂಚ್ಗಳನ್ನ ಹಾಕಿ ಆ ಗಿಡದ ನೀರು ಬೇರೆ ಕಡೆ ಹೋಗ್ದಿರ ನೋಡ್ಕೊಬೇಕು. ಎರಡನೇದು ನಾವೇನ್ ಮಾಡ್ಬೇಕಾಗುತ್ತೆ ಅಂತ ಹೇಳಿದ್ರೆ, ಬ್ಲೀಚಿಂಗ್ ಪೌಡರ್ ಅಂತ ಬರುತ್ತೆ. ಎಲ್ಲಿ ನೀವು ಟ್ರೆಂಚ್ ಮಾಡ್ತೀರಾ ಅಲ್ಲಿ ಬ್ಲೀಚಿಂಗ್ ಪೌಡರ್ ಅಥವಾ ಸುಣ್ಣ ಅಥವಾ ಬ್ಲೀಚಿಂಗ್ ಪೌಡರ್ ನೀಟಾಗಿ ಅಲ್ಲಿ ನೀವು ಹಾಕ್ಬೇಕಾಗತ್ತೆ. ಅಂದ್ರೆ ಅಕಸ್ಮಾತ್ ಆ ಜೀವಾಣು ಇತ್ತು ಅಂತ ಹೇಳಿದ್ರೆ ಅದು ಸ್ಪ್ರೆಡ್ ಆಗ್ಲಿಕ್ಕೆ ಮುಂದೆ ಮುಂದೆ ಹೋಗೋದಿಲ್ಲ. ಆಮೇಲೆ ಏನ್ ಮಾಡ್ಬೇಕು, ಪ್ರತಿ ಗಿಡಕ್ಕೆ ಒಂದು 2 kg ಅಷ್ಟು ಬೇವಿನ ಹಿಂಡಿ, ಬೇವಿನ ಹಿಂಡಿ ಜೊತೆಗೆ ನೀವು ಒಂದು 100 ಗ್ರಾಮ್ನಷ್ಟು ಟ್ರೈಕೋಡರ್ಮಾ ಏನು ಬರುತ್ತಲ್ಲ, ಟ್ರೈಕೋಡರ್ಮಾ ಅಂತೇಳಿ ನಮ್ಮ ಜೈವಿಕ ಗೊಬ್ಬರ ಬರುತ್ತೆ, ಟ್ರೈಕೋಡರ್ಮಾ ಆಗಿರ್ಬೋದು ಅಥವಾ ಸುಡೋಮೊನಾಸ್ ಅನ್ನೋ ಒಂದು ಜೀವಾಣು ಬ್ಯಾಕ್ಟೀರಿಯಾ ಬರುತ್ತೆ. ಅವೆರಡನ್ನ ಅಥವಾ ಸಪ್ರೇಟ್ ಆಗಿ ಆದ್ರೂ ಪರವಾಗಿಲ್ಲ, ಅವೆರಡನ್ನ 2 kg ಬೇವಿನ ಹಿಂಡಿಗೆ 100-100 ಗ್ರಾಮ್ ನಂಗೆ ಅವುಗಳನ್ನ ಹಾಕಿ ಅದನ್ನ ಒಂದು 15 ದಿನ ಕಳೀಲಿಕ್ಕೆ ಬಿಟ್ಟು ತದನಂತರ ತಂದು ಈ ಗಿಡಕ್ಕೆ 3 ತಿಂಗಳಿಗೊಮ್ಮೆ 1 ವರ್ಷಗಳ ಕಾಲ ನೀವು ಕೊಡ್ಬೇಕಾಗತ್ತೆ. ಆಮೇಲೆ ನಿಮಗೆ ಇದು ಮೀರಿ ನಿಮಗೆ ಕಂಟ್ರೋಲ್ ಬರ್ತಾ ಇಲ್ಲ ಅಂತ ಹೇಳಿದ್ರೆ ನೀವು ಇಮ್ಮಿಡಿಯೇಟ್ ಆಗಿ ಇಡೀ ತೋಟಕ್ಕೆ ಒಂದು ಐದರ್ ಟೊಬುಕೋನಜೋಲ್ ಅಥವಾ ಪ್ರೊಪಿಕೋನಜೋಲ್ ಅಂತ ಬರುತ್ತೆ, ಇಲ್ಲ ಹೆಕ್ಸಾಕೋನಜೋಲ್ ಅಂತ ಬರುತ್ತೆ. ಆಕ್ಚುಲಿ ಹೆಕ್ಸಾಕೋನಜೋಲ್ ಮತ್ತೆ ಟೊಬಿಕೋನಜೋಲ್ ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ ಅಂತ ಹೇಳ್ತಾರೆ. ಸೊ ನೀವು ಇದನ್ನ 2 ml 1 litre ನೀರಿಗೆ ಮಿಶ್ರಣ ಮಾಡಿಕೊಂಡು ಒಂದೊಂದು ಗಿಡಕ್ಕೆ ಸುಮಾರು 10ರಿಂದ 15 ಲೀಟರ್, ಆಕ್ಚುಲಿ 5ರಿಂದ 10 ಹೇಳ್ತಾರೆ, 5ರಿಂದ 10 ಹಾಕಿದ್ರು ಕೆಲವೊಂದು ಕಡೆ ಕಂಟ್ರೋಲ್ ಬರ್ತಾ ಇಲ್ಲ. 10ರಿಂದ 15 ಲೀಟರ್ನಷ್ಟು ಈ ಒಂದು ದ್ರಾವಣವನ್ನು ನೀವು ಕಂಪ್ಲೀಟ್ ಆಗಿ ಸುರಿಬೇಕು. ಎಲ್ಲಿ ಈ ಗಿಡ ಬಾಧೆ ಆಗಿರುತ್ತೆ ಆ ಗಿಡವನ್ನ ಬುಡ ಸಮೇತ ಬೇರ್ ಸಮೇತ ತೆಗೆದು ಅಲ್ಲೂ ಕೂಡ ನೀವು ಈ ಒಂದು ದ್ರಾವಣವನ್ನು ಹಾಕಬೇಕು. ಸೊ ನಾವೇನ್ ಮಾಡ್ಬೇಕು ಈ ಒಂದು ಸಂದರ್ಭದಲ್ಲಿ, ಈ ತರದ ಕಾಲುವೆಗಳೆಲ್ಲ ಇತ್ತು ಅಂತ ಹೇಳಿದ್ರೆ ಅದಕ್ಕೂ ಕೂಡ ನಾವು ಈ ಒಂದು ಬ್ಲೀಚಿಂಗ್ ಪೌಡರ್ನ ಹಾಕ್ಬೇಕಾಗತ್ತೆ. ಮತ್ತೆ ಈ ಔಷಧಿ ನಾನೇನ್ ಹೇಳಿದೆ ಈಗ ಹೆಕ್ಸಾಕೋನಜೋಲ್ ಅಥವಾ ಟೊಬೆಕೋನಜೋಲ್ ಏನಿದೆ ಅದನ್ನು ಕೂಡ ಅಲ್ಲೂ ಕೂಡ ನೀವು ಹಿಡಿಬೇಕಾಗತ್ತೆ. ಸೊ ಇಷ್ಟೆಲ್ಲ ಮಾಡಿದ್ರೆ ನಿಮ್ಗೆ ಈ ಒಂದು ನೆಕ್ಸ್ಟ್ ಬೇರೆ ಗಿಡಗಳಿಗೆ ಹೋಗ್ತಕ್ಕಂಥದ್ದು ನಾವು ತಡೆಯಬಹುದು. ಇಷ್ಟು ಈ ಒಂದು ಅಣಬೆ ಬಗ್ಗೆ ಮಾಹಿತಿ. ದಯವಿಟ್ಟು ಯಾರಿಗಾದ್ರೂ ಈ ತರ ನಿಮ್ಗೆ ಅಣಬೆಗಳು ಕಾಣಿಸ್ಕೊಳ್ತಂತೆ ನೆಗ್ಲೆಕ್ಟ್ ಮಾಡಕ್ ಹೋಗ್ಬೇಡ್ರಿ. ಇಡೀ ತೋಟವನ್ನ ನಾವು ಸರಿಸುಮಾರು 15ರಿಂದ 20 ವರ್ಷ ಬೆಳೆಸಿರುವಂತ ಈ ಗಿಡಗಳು ಹಾಳಾಗೋಗ್ಬಿಡುತ್ತೆ. ಆಗ್ಲೇ ನಾನು ಹೇಳ್ದಂಗೆ ಗ್ಯಾನೋಡರ್ಮಾ ಲುಸಿಡಮ್ ಅನ್ನೋ ಒಂದು ಜೀವಾಣುವಿಂದ, ಅಂದ್ರೆ ಶಿಲೀಂಧ್ರದಿಂದ ಬರ್ತಕ್ಕಂಥ ಈ ಒಂದು ಕಾಯಿಲೆ. ಇದೇನ್ ಮಾಡುತ್ತೆ, ಇದು ಹೆಚ್ಚು ಎಲ್ಲೆಲ್ಲಿ ಬರುತ್ತೆ ಹೇಳ್ತೀನಿ. ನಾವು ಎಲ್ಲಿ ಭತ್ತದ ಗದ್ದೆಯನ್ನ ಪರಿವರ್ತನೆ ಮಾಡಿ ಅಡಿಕೆ ತೋಟ ಮಾಡಿರ್ತೀವಿ ಅಲ್ಲಿ ಸಾಮಾನ್ಯವಾಗಿ ಈ ರೋಗ ಕಾಣಿಸ್ಕೊಳ್ಳುತ್ತೆ. ಎರಡನೇದು, ಈ ಏನು ಕಪ್ಪು ಮಣ್ಣು ನಾವೇನು ಹೇಳ್ತೀವಿ, ಕಪ್ಪು ಮಣ್ಣು ಇರುವಂಥ ಜಾಗದಲ್ಲಿ ಇದು ಹೆಚ್ಚಾಗಿ ಬರುವಂಥ ಕಾಯಿಲೆ. ಎಲ್ಲಿ ನಿಮಗೆ ನೀರಿನ ಒಂದು ಸವಲತ್ತು ಜಾಸ್ತಿ ಇರುತ್ತೆ, ಯಾರು ಹಾಯಿ ನೀರನ್ನು ಕೊಡ್ತೀರಾ, ಈ ಡ್ರಿಪ್ಪು ಅಥವಾ ಸ್ಪ್ರಿಂಕ್ಲರನ್ನು ಬಿಟ್ಟು ಹಾಯಿ ನೀರನ್ನು ಕೊಡ್ತಕ್ಕಂಥ ತೋಟಗಳಲ್ಲಿ ಇದು ಉಲ್ಬಣವಾಗಿ ಬೆಳೆಯುತ್ತೆ. ಆಮೇಲೆ ನಾವು ಎಲ್ಲಿ ಯಾವ್ಯಾವ ಈಗ ನಾವು ಕೆಲವೊಂದು ಬಯಲು ಸೀಮೆಗಳಲ್ಲಿ ಅಥವಾ ಈಗಿನ ಟೆಂಪ್ರೇಚರ್ ಜಾಸ್ತಿ ಇರುವಂಥ ಈಗ ಚನ್ನಗಿರಿ ಭಾಗದಲ್ಲಿ ಗಿಡ ಹೋದ್ಮೇಲೆ ಗಿಡ ಕಡಿತೀವಿ ನಾವು, ಆ ಒಂದು ಸ್ಟಂಪಲ್ಲಿ ಅದೇ ಗಿಡ ಏನು ಹೋಗಿರುತ್ತೆ ಆ ಜಾಗದಲ್ಲಿ ಅಣಬೆ ಬರುತ್ತೆ. ಆ ಅಣಬೆ ಆ್ಯಕ್ಚುಲಿ ನಿಮಗೆ ಬೇರೆ ಕಡೆ ಹಬ್ಬೋದಿಲ್ಲ. ಇದರಲ್ಲಿ ಎರಡು ರೀತಿ ಬರುತ್ತೆ ನಿಮ್ಗೆ ಗ್ಯಾನೋಡರ್ಮದಲ್ಲಿನೇ. ಒಂದು ರೋಗಕಾರಕ, ಇನ್ನೊಂದು ಅದು ರೋಗವನ್ನ ಅಂದ್ರೆ ಬರೀ ಕೊಳತಂತ ಜಾಗದಲ್ಲೇ ಬಂದು ಅಲ್ಲೇ ಆ ಕೊಳತ ಒಂದು ಭಾಗವನ್ನೇ ಮಾತ್ರ ಸುಟ್ಟು ಹೋಗುತ್ತೆ. ಇನ್ನೊಂದು ರೋಗಕಾರಕ, ಅದರಲ್ಲಿ ನಿಮ್ಗೆ ಏನಾಗುತ್ತೆ, ಗ್ಯಾನೋಡರ್ಮಾ ಲುಸಿಡಮ್ ಅನ್ನೋದು ಇದು ತೀವ್ರವಾಗಿ ತುಂಬಾನೇ ಸ್ಟ್ರಾಂಗ್ ಆಗಿರುತ್ತೆ. ಇದಕ್ಕೆ ಸುತ್ತಮುತ್ತ ಏನೋ ನೀರಿನ ಒಂದು ಪಸೆ ಇತ್ತು ಅಂತ ಹೇಳಿದ್ರೆ, ಒಂದು ಗಿಡದಿಂದ ಇನ್ನೊಂದು ಗಿಡಕ್ಕೆ ಬೇರು ಅಂಟ್ಕೊಳ್ಳೋದಿತ್ತು ಅಂತ ಹೇಳಿದ್ರೆ ಇಮ್ಮಿಡಿಯೇಟ್ ಆಗಿ ಅದು ಹರಡ್ಕೊಳ್ಳುತ್ತೆ. ನೀವೆಲ್ಲ ಅಬ್ಸರ್ವ್ ಮಾಡಿರ್ಬೋದು, ಕೆಲವೊಂದು ನೀರು ಕಡಿಮೆ ಇರೋಂಥ ಜಾಗಗಳಲ್ಲಿ ಬುಡಕ್ಕೆ ಈ ಒಂದು ನಾವೇನು ಕಟ್ ಮಾಡಿರ್ತಕ್ಕಂಥ ಬುಡ ಕಟ್ ಮಾಡಿರ್ತಕ್ಕಂಥ ಬುಡದ ಮೇಲೆ ಕೂಡ ಅಣಬೆ ಬಂದ್ರು ಕೂಡ ಸುತ್ತಮುತ್ತ ಯಾವ ಗಿಡ ಹೋಗೋದಿಲ್ಲ, ಅದು ರೋಗಕಾರಕ ಆಗಿರ್ಲಿಕ್ಕಿಲ್ಲ. ಆದ್ರೆ ನೀವು ಹಂಗಂತೇಳಿ ನೆಗ್ಲೆಕ್ಟ್ ಮಾಡೋ ಹಂಗಿಲ್ಲ. ಇನ್ನು ಕೆಲವೊಂದ್ ಕಡೆ ನಿಮ್ಗೆ ಹಸಿ ಇತ್ತು ಭೂಮಿ, ನೀರಿನ ತೇವಾಂಶ ಜಾಸ್ತಿ ಇದೆ ಅಂತ ಹೇಳಿದಾಗ ಅಲ್ಲಿ ಅಣಬೆ ಕಾಣಿಸ್ಕೊಳ್ತಿದೆ ಅಂದ್ರೆ ದಯವಿಟ್ಟು ಅಲ್ಲಿ ನೆಗ್ಲೆಕ್ಟ್ ಮಾಡಕ್ ಹೋಗ್ಬೇಡಿ, ಈ ಒಂದು ಅಣಬೆ ಹೆಚ್ಚಾಗ್ಲಿಕ್ಕೆ ಕಾರಣ ಆಗ್ಬೋದು. ಮೂರನೇದು, ಈ ತೋಟದಲ್ಲಿ ನಿಮ್ಗೆ ಎಲ್ಲೇ ಆದ್ರೂ ಈ ಹೊಂಗೆ ಮರ ಆಗಿರ್ಬೋದು ಅಥವಾ ಹುಣಸೆ ಮರ, ಇವು ಏನಾದ್ರೂ ಅಣಬೆ ಬಂದು ಸತ್ತೋಗಿತ್ತಂದ್ರೂ ಕೂಡ ಅದರಿಂದನೂ ಕೂಡ ಈ ಒಂದು ಅಣಬೆ ಹರಡುವಂತ ಸಾಧ್ಯತೆಗಳು ಇರುತ್ತೆ. ಮತ್ತೆ ತೆಂಗು ಗಿಡ, ಅಡಿಕೆ ತೋಟದಲ್ಲಿ ತೆಂಗು ಗಿಡಗಳನ್ನ ಹಾಕಿರ್ತೀರಾ, ತೆಂಗು ಏನಾದ್ರೂ ತಲೆ ಬಂದು ತಲೆ ಹೊರಟೋಗಿ ಕೊಳ್ತು ಬಿದ್ದೋಗಿದೆ ಅಥವಾ ನಿಮ್ಗೆ ಅದೇನ್ ತೆಗೆದಾಕ್ ಹಾಕೋದು ಅಂತ ಹೇಳ್ಬಿಟ್ಟು ನೀವು ಹಂಗೆ ತೋಟದಲ್ಲಿ ಹಂಗೆ ಬಿಟ್ರೆ ಅದರಲ್ಲಿ ಬಂದಿರತಕ್ಕಂಥ ಅಣಬೆ ಕೂಡ ನಿಮಗೆ ಈ ಒಂದು ಅಡಿಕೆ ಗಿಡಕ್ಕೆ ಬಾಧೆ ಮಾಡ್ತಕ್ಕಂಥ ಸಾಧ್ಯತೆಗಳು ಹೆಚ್ಚಿರುತ್ತೆ. ನಿಮಗೆ ಇದ್ರ ಲಕ್ಷಣಗಳು ಸಾಮಾನ್ಯವಾಗಿ ಲಕ್ಷಣಗಳು ಹೇಗೆ ಕಾಣುತ್ತೆ ಅಂತ ಹೇಳಿದ್ರೆ, ಸುತ್ತ ಎಲೆಗಳು ಮೊದಲು ಹಳದಿ ಆಗುತ್ತೆ. ಇದು ಕಂಡುಹಿಡಿಯೋದು ತುಂಬಾನೇ ಕಷ್ಟ, ಸಾಮಾನ್ಯವಾಗಿ ರೈತರಿಗೆ ಇದು ಕಂಡುಹಿಡಿಲಿಕ್ಕೆ ಆಗೋದಿಲ್ಲ. ಸೊ ಕೆಲವೊಂದ್ಸರಿ ನೀವು ಅಂದಾಜು ಮಾಡ್ಬೇಕಾಗತ್ತೆ. ಸುತ್ತ ಹಳದಿ ಗಿಡಗಳೆಲ್ಲ ಹಳದಿ ಆಗುತ್ತೆ, ಆಮೇಲೆ ಒಳಗಿನ ಎಲೆಗಳು ಹಳದಿಯಾಗಿ ಸುಳಿ ಎಲ್ಲ ಪೂರ್ತಿ ಬಾಗಿ ಕೆಳಗೆ ಬೀಳುತ್ತೆ. ಸೊ ಇದು ಮೊದಲು ಕಾಣ್ತಕ್ಕಂಥ ಲಕ್ಷಣ. ತದನಂತರ ನಿಮ್ಗೇನಾಗುತ್ತೆ, ಸುಮಾರು 1 ಮೀಟರ್ ಎತ್ತರದಲ್ಲಿ ಈ ರೀತಿನಲ್ಲಿ ಮಚ್ಚೆಗಳು ಕಾಣಿಸ್ಕೊಂಡು ಅದರಿಂದ ಒಂದೊಂದ್ಸರಿ ಕಾಂಡ ಕೂಡ ಓಪನ್ ಆಗುತ್ತೆ. ಕಾಂಡ ಕೂಡ ಓಪನ್ ಆಗಿ ಬಿರುಕು ಬಿಟ್ಟು ಆ ಬಿರುಕಿಂದ ನಿಮ್ಗೆ ಸಣ್ಣದಾಗಿ ಈ ಅಂಟು ತರ ದ್ರವ ಹೊರಗೆ ಬರುತ್ತೆ. ಈ ಅಂಟು ತರ ದ್ರವ ಬರ್ತಿದೆ ಅಂತ ಹೇಳಿದ್ರೆ ಪಕ್ಕ ಇದು ಈ ಒಂದು ಗ್ಯಾನೋಡರ್ಮಾ ಅಂತಾನೆ ಅರ್ಥ. ಅಥವಾ ಇದರಲ್ಲಿ ನಿಮ್ಗೆ ಸಣ್ಣ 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 ರಂಧ್ರಗಳಿದ್ದು ಅದರಿಂದ ಅಂಟು ಬರ್ತಿದೆ ಅಂತ ಹೇಳಿದ್ರೆ ಅದರಲ್ಲಿ ನಿಮ್ಗೆ ಇನ್ನೊಂದು ಅಂಬ್ರೋಸಿಯಾ ಬಿಟ್ಲ್ ಅಂತ ಹೇಳ್ಬಿಟ್ಟು ಇದ್ರಲ್ಲಿ ಇನ್ನೊಂದು ಒಂದು ಕೀಟದಿಂದ ಬರ್ತಕ್ಕಂಥ ಒಂದು ಬಾಧೆ ಇದೆ, ಅದು ಕೂಡ ಇದ್ರೆ ಅವು ಇವೆರಡು ಒಟ್ಟಿಗೆ ಸೇರ್ಕೊಂಡ್ಬಿಟ್ಟು ನಿಮ್ಗೆ ಅಣಬೆ ತರುವಂತ ಸಾಧ್ಯತೆಗಳು ಹೆಚ್ಚಿರುತ್ತೆ. ಸೊ ಇದು ಇದರ ಒಂದು ಲಕ್ಷಣಗಳು.
ಸರಿತಾ.
ಇದು ಹಾಕ್ಸಿರೋ ಸರ್ ಬದಿ ಮೇಲೆ.
ಹ್ಞೂ, ನಿನ್ ಕಾಯಿಲೆ ಬರ್ಲಿಕ್ಕೆ ಮೇಜರ್ ಕಾರಣನೇ ಇದು ನೋಡಿ.
ಅವು ಬೆಳಗ್ಗೆ ಇರ್ತಿದ್ವು, ಸುಟ್ಟಂಗೆ ಆಗ್ಯಾವ.
ಅಲ್ಲ, ಕೆಂಪಗೆ ಅವು ಬರೋದು.
ಹೌದಾ?
ಹ್ಞೂ.
ಅದು ಫಸ್ಟ್ ಬೆಳ್ಳಗಿರುತ್ತೆ, ಆಮೇಲೆ ಕೆಂಪಾಗೋದು.
ಹಾಂ ಸರ್, ಆಮೇಲೆ ಬರ್ತಾ ಬರ್ತಾ ಕೆಂಪಾಗತ್ತೆ.
ಹ್ಞೂ.
ಇಲ್ಲ, ಕೆಳಗೇನಿಲ್ಲ.